ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ನಾವಿವತ್ತು ಹೋಗ್ತಾ ಇದ್ದೀವಿ ಹೇಮಾವತಿ ಹೆಂಚಾರ ಸಿದ್ದೇಶ್ವರ ಸ್ವಾಮಿ ಟೆಂಪಲ್ಗೆ. ನಾವಿವತ್ತು ಡೈರೆಕ್ಟ್ ರೂಟಲ್ಲಿ ಹೋಗ್ತಾ ಇಲ್ಲ, ಕಟ್ ರೂಟಲ್ಲಿ ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ಪಕ್ಕದ ಪೇಲ್ಬಂಡೆ ಅಂತ ಒಂದು ಊರಿದೆ, ಅಲ್ಲಿಂದ ಹೋಗ್ತಾ ಇರೋದು. ಸೊ ಕಟ್ ರೂಟಲ್ಲಿ ಹೋದರೆ ಹತ್ರ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ನೋಡಿ ಬಂದಾಯಿತು. ಇಲ್ಲಿ ಯಾವ ಮೂಲೆಯಿಂದ ಹೋದ್ರೂ ನಿಮಗೆ ಧೂಪಸ್ ಮಾರ್ತಾನೆ ಇರ್ತಾರೆ. ಸೊ ನೀವು ಎಲ್ಲಿ ಕಂಫರ್ಟಬಲ್ ಆಗುತ್ತೋ ಅಲ್ಲಿ ನೀವು ತೊಗೋಬೋದು. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋಣ ಅಂತ ನಿಲ್ಲಿಸಿ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ನೋಡಿ ಪಾರ್ಕಿಂಗ್ ಆಯಿತು. ಸೊ ಮುಂದೆ ಹಾಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಜಾತ್ರೆ ನಾನು ಚಿಕ್ಕವಳಿದ್ದಾಗಿಂದನೂ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಏನಾದರೂ ನಮ್ಮ ಮನಸ್ಸಲ್ಲಿ ದೇವ್ರ ಹತ್ರ ಬೇಡ್ಕೊಂಡು ನಾವೇನಾದರೂ ಹರಕೆ ಮಾಡಿಕೊಂಡ್ರೆ ಅದು ನೆರವೇರಿದ ಮೇಲೆ ಬಂದು ಇಲ್ಲಿ ಧೂಪ ಹಾಕಿ ಹೋಗೋ ಪದ್ಧತಿ ಇದೆ. ಸೊ ಹಾಗೆ ನಾನು ಕೂಡ ಹರಕೆ ಮಾಡ್ಕೊಂಡಿದ್ದೆ, ನನ್ನ ಹರಕೆ ಫಲಿಸ್ತು ನಿಜವಾಗ್ಲೂ. ನಾನು ಅವ್ರಿಗೆ ತೀರಿಸ್ಬೇಕು ಅಂತ ಪ್ರತಿ ವರ್ಷ ಹೋಗ್ತೀನಿ. ಕೆಲವೊಂದು ವರ್ಷ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಾಗ ಹೋಗೋಕ್ಕಾಗೋದಿಲ್ಲ, ಸೊ ಆವಾಗ ಸ್ಕಿಪ್ ಮಾಡಿರ್ತೀನಿ. ನೆಕ್ಸ್ಟ್ ಇಯರ್ ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಈ ಸಲ ನಮ್ಮ ಮನೆ ಹೊಸ್ದಾಗಿ ಗೆಸ್ಟ್ ನನ್ನ ಹಸ್ಬೆಂಡ್ ಕೂಡ ಆ್ಯಡ್ ಆಗಿದ್ದಾರೆ. ಸೊ ಈ ವರ್ಷ ಹೊಸ್ದಾಗಿ ಹೊಸ ಹರಕೆನ ಹಾಗೆ ನಾವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಧೂಪ ಹಾಕಬೇಕು ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಎಷ್ಟು ಜನ ಜಾತ್ರೆ ಇತ್ತು ಅಂದರೆ ಬೆಳಗ್ಗೆನೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಸುಮಾರಿಗೆ ತುಂಬ ರಶ್ ಇತ್ತು. ಎಷ್ಟು ಜನ ಧೂಪ ಹಾಕೋದಕ್ಕೆ ಬರ್ತಾರೆ ಗೊತ್ತಾ? ಸುತ್ತಮುತ್ತ ಹಳ್ಳಿಲು, ಬೇರೆ ಊರ ಕಡೆಯಿಂದನೂ, ಬೆಂಗಳೂರು, ಬೆಳಗಾವಿ, ಎಷ್ಟು ಊರಿಂದ ಬರ್ತಾರೆ ಅಂದರೆ ತುಂಬ ಊರಿಂದ ಬಂದು ಇಲ್ಲಿ ಮನಸ್ಸಲ್ಲಿ ಅವ್ರನ್ನ ಏನು ಹರಕೆ ಮಾಡ್ಕೊಂಡಿರ್ತಾರೆ ಅದನ್ನು ನೆರವೇರಿದ ಮೇಲೆ ಧೂಪ ಹಾಕೋಗ್ತಾರೆ. ಇದೇ ನೋಡಿ ಅಗ್ನಿಕುಂಡ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು. ಸೊ ಇದು ಸಂಜೆ ಟೈಮ್ ತುಂಬ ಜೋರಾಗಿ ಆಗಿರುತ್ತೆ. ಅದನ್ನು ನಿಮಗೆ ಕೊನೆವರೆಗೂ ನೋಡಿ, ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ಧೂಪ ಹಾಕಿದ್ದಾಯಿತು. ಸೊ ಧೂಪ ಹಾಕಿ ಬರ್ತಾ ಇದ್ದೀವಿ ಈಗ. ಹಾಗೆ ಜಾತ್ರೆ ಸುತ್ತಾಡೋಣ ಅಂತ ಅಂದ್ಕೊಂಡು ಜಾತ್ರೆ ಎಲ್ಲ ನೋಡಬೇಕು ಅಂತ ಹೋಗ್ತಾ ಇದ್ದೀವಿ. ನೋಡಿ ನನಗೆ ಈ ವರ್ಷ ತುಂಬ ಬಸವಣ್ಣಂದು ಯಾಕೋ ಆಶೀರ್ವಾದ ಸಿಗ್ತಾ ಇದೆ. ಏನು ಗುಡ್ ನ್ಯೂಸ್ ಸಿಗುತ್ತಾ ಈ ವರ್ಷದಲ್ಲಿ ನನಗೆ ಅದು ಗೊತ್ತಿಲ್ಲ ನನಗೆ. ಈ ಸಲ ನಾವು ಬಸವಣ್ಣ ಇಲ್ಲೇ ಹತ್ರದಲ್ಲೇ ಇತ್ತು, ದೇವಸ್ಥಾನದ ಹೊರಗಡೆ ಇಂದನೇ ನಾವು ಅಲ್ಲಿ ಅದನ್ನು ಕೈ ಮುಕ್ಕೊಂಡು, ನಮ್ಮ ಮನೆಯವ್ರಿಗೆ ನನಗಿಂತ ಜಾಸ್ತಿ ದೇವ್ರ ಮೇಲೆ ಭಕ್ತಿ ನೋಡಿ ಕಾಲಿಗೆಲ್ಲ ಮುಗಿತಾ ಇದ್ದಾರೆ. ಮುಗ್ದಾದ್ಮೇಲೆ ಹಾಗೆ ಸ್ವಲ್ಪ ಈ ಸ ರೈಟ್ ಸೈಡಿಂದ ನಾವು ಸ್ವಲ್ಪ ಜಾತ್ರೆ ಸುತ್ತಾಡೋಣ ಅಂತ ಹೇಳಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಚಿಕ್ಕವಳಿದ್ದಾಗಿಂದನೂ ನನಗೆ ಈ ಜಾತ್ರೆ ಮೇಲೆ ತುಂಬ ಆಸೆ. ಈ ಜಾತ್ರೆ ಪೂರಾ ಸುತ್ತಾಡ್ತೀನಿ, ಊಟ ನೀರು ಎಲ್ಲ ಬಿಟ್ಟು ನನ್ನ ಜೊತೆ ಯಾರಾದರೂ ಒಬ್ಬರು ಇದ್ದರೆ ಸಾಕು. ಜಾತ್ರೆ ಸುತ್ತೋದು ಮಾತ್ರ ತುಂಬ ಇಷ್ಟ. ಇಲ್ಲಿರೋ ಪ್ರತಿಯೊಂದು ಥಿಂಗ್ಸ್ ಆಗಲಿ, ಚಿಕ್ಕವಳಿದ್ದಾಗಿಂದನೂ ಚಿಕ್ಕ ಚಿಕ್ಕ ಆಸೆ ನನಗೆ ಈ ಥರ ತುಂಬ ಜಾತ್ರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ, ಗೊತ್ತಿಲ್ಲ ಕೆಲವರು ಇದನ್ನು ಹೇಟ್ ಮಾಡೋರು ಇರ್ತಾರೆ. ಬಿಸಿಲ ಸುತ್ತಾಡಿ ಸುಸ್ತಾಗಿತ್ತು ಅಂತ ಹೇಳಿ ಕಬ್ಬಿನಲ್ಲಿ ಕುಡಿಬೇಕು ಅನ್ನಿಸ್ತಾ ಅಂತ ಬಂದಾಯಿತು. ಇಲ್ಲಿ ಎಷ್ಟು ಪ್ಯೂರಾಗಿ ಕಬ್ಬಿನಲ್ಲಿ ಸಿಗುತ್ತೆ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಜಾತ್ರೆಲಿ ನನಗೆ ನಮ್ಮ ಅಮ್ಮ ಏನಾರು ತಗೋ ತಗೋ ಅಂದಿದ್ದಕ್ಕೆ ಇದೊಂದು ಇಯರಿಂಗ್ಸ್ ಇಷ್ಟ ಆಯಿತು. ಸೊ ಆ ಇಯರಿಂಗ್ಸ್ ತಗೊಂಡಾದಮೇಲೆ ನಾವಿಲ್ಲಿ ಮಂಡಕ್ಕಿ ತೊಗೋಬೇಕು ಅಂತ ಬಂದ್ವಿ. ಇದನ್ನು ನಮ್ಮ ಕಡೆ ಮಂಡಕ್ಕಿ ಅಂತಾರೆ, ಹೇಮಾವತಿ ಸೈಡ್ ಇದನ್ನು ಬುರ್ಗು ಅಂತಾರೆ, ಕೆಲವರು ಬೆಂಗಳೂರು ಸೈಡೆಲ್ಲ ಇದನ್ನು ಕಡಲೆಪುರಿ ಅಂತ ಕರೀತಾರೆ. ನಿಮ್ಮ ಸೈಡ್ ಇದನ್ನು ಏನಂತ ಕರಿತೀರಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಷ್ಟು ಜಾತ್ರೆ ಎಲ್ಲ ಸುತ್ತಿದ್ದಾದಮೇಲೆ ಅಮ್ಮ ಇಲ್ಲೇ ತೊಗೋಬೇಕು, ಇಲ್ಲಿ ಚೆನ್ನಾಗಿದೆ ಅಂತ ಹೇಳಿ ಬಂದಾಯಿತು. ಅವ್ರು ಬ್ಯುಸಿ ಇದ್ದರೂ ಕೂಡ ಅಮ್ಮ ಅವ್ರಿಗೆ ಸ್ವಲ್ಪ ಜೋರು ಮಾಡ್ತಿದ್ದೆ, ಸ್ವಲ್ಪ ನಮಗೆ ಬೇಗ ಕೊಡಿ, ಬೇಗ ಹೋಗಬೇಕು, ಟೈಮ್ ಆಗ್ತಿದೆ, ಬಿಸಿಲಿದೆ ಅಂತ ಹೇಳಿ.
ಅಮ್ಮ ತುಂಬ ಬಾರ್ಗಿಂಗ್ ಮಾಡ್ತಾರೆ ಕೆಲವೊಂದು ಐಟಮಲ್ಲಿ. ಸೊ ಇದರಲ್ಲಿ ಅವರು ಹಂಡ್ರೆಡ್ ರುಪೀಸ್ಗೆ ತ್ರೀ ಲೀಟ್ರ್ ಅಂತ ಏನೋ ಹೇಳಿದ್ದಾಯಿತು. ಆದರೆ ಅಮ್ಮ ಇಲ್ಲ, ಫೋರ್ ಲೀಟರ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಮದು ಲೀಟರ್ ಕೂಡ ಎಷ್ಟು ಚಿಕ್ಕದಿದೆ ನೋಡಿ ಅಂತ ಹೇಳ್ತಿದ್ದಾರೆ. ಆದರೆ ಅವರು ಕೊಡಲೇ ಇಲ್ಲ. ಅವ್ರು ನಾವು ಎಷ್ಟು ಬಾರ್ಗಿಂಗ್ ಮಾಡಿದ್ರು ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿರ್ತಾರೆ ಅಲ್ವಾ. ಸೊ ಬೇರೆ ಎಲ್ರಿಗೂ ಅದೇ ಥರ ಮಾಡೋಕ್ಕಾಗಲ್ಲ, ಒಂದೇ ಥರ ಕೊಡಬೇಕು ಅಂತ ಹೇಳಿ ಅವರು ತ್ರೀ ಲೀಟರ್ ಮಾತ್ರನೇ ಕೊಟ್ಟಾಯಿತು. ಇದನ್ನು ತಗೊಂಡು ಹಾಗೆ ಮುಂದೆ ಹೋಗಬೇಕು ಅಂತ ನೋಡ್ತಾ ಇದ್ದೀವಿ. ಜಾತ್ರೆಯಲ್ಲಿ ಇನ್ನೂ ಏನೇನು ತಗೋತೀವೋ ಈ ವಿಡಿಯೋ ನೋಡಿ ನಿಜವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಮುಂದೆ ಬಂದಾದಮೇಲೆ ಇಲ್ಲಿ ಒಂದು ಮತ್ತೆ ಇಯರಿಂಗ್ಸ್ ಅಂಗಡಿ ಇತ್ತು. ಅಮ್ಮ ಮತ್ತು ನನಗೆ ಎಷ್ಟೇ ಬೇರೆ ಇಯರಿಂಗ್ಸ್ ಇದ್ರೂ ನನಗೆ ಹೊಸ ಹೊಸ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಜಾತ್ರೆಯಲ್ಲಂದರೆ ತುಂಬಾ ನೋಡ್ತಾ ಇರ್ತೀನಿ. ಅಮ್ಮ ಹೇಳ್ತಿದ್ದಾರೆ ನನಗೆ ಇದನ್ನು ತಗೋ ಅದನ್ನು ತಗೋ, ನಿನಗೆ ಚೆನ್ನಾಗಿ ಕಾಣಿಸುತ್ತೆ, ಇದು ನಿನ್ನ ಹತ್ರ ಇಲ್ಲ ಅಂತ. ಬಟ್ ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ನಾನು ಮುಂಚೆ ಒಂದು ತಗೊಂಡೆ ನೋಡಿ, ಅದೊಂದೇ ಇಷ್ಟ ಆಗಿದ್ದು. ಅದು ತಗೊಂಡಾದಮೇಲೆ ನೆಕ್ಸ್ಟ್ ಅಂಗಡಿ ಹತ್ರ ಬಂದ್ವಿ. ಇದು ಕಾಣಿಸ್ತಾ ಇದೆಯಲ್ಲ, ಇದು ನನಗೆ ಚಿಕ್ಕವಳಿದ್ದಾಗಿಂದನೂ ತುಂಬ ಇಷ್ಟ. ಈಗಲೂ ಕೂಡ ನಾನು ಇದರಲ್ಲಿ ಆಟ ಆಡ್ತೀನಿ ಸ್ವಲ್ಪ. ಅಮ್ಮ ಮತ್ತೆ ಬರೀ ಅದೊಂದೇನಾ, ಬೇರೆ ಏನಾದರೂ ತಗೋ ಬೇರೆ ಏನಾದರೂ ತಗೋ ಅಂತ ಹೇಳ್ತಿದ್ದಾರೆ. ಏನು ತಗೋಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಹಾಗೆ ನೋಡೋಣ ಅಂತ ಜಾತ್ರೆ ಎಲ್ಲ ಮುಂದೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಸೊ ಇದೊಂದು ಅಮ್ಮ ತಗೋ ತಗೋ ಅಂತ ಹೇಳಿದರು. ಇದು ನನ್ನ ಹತ್ರ ಇರಲಿಲ್ಲ. ಸೊ ಇದು ಯಾಕೋ ನನಗೆ ತಗೋಬೇಕು ಅನ್ನಿಸ್ತು, ಇಷ್ಟ ಆಯಿತು. ಸೊ ಇದು ಒಂದು ತಗೊಂಡೆ. ತಗೊಂಡಾದಮೇಲೆ ನಾವು ಮುಂದೆ ಬಂದಿದ್ದೆ ಗೇಮ್ ಆಡೋದಕ್ಕೆ. ಈ ಗೇಮ್ ನನಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ಗೇಮ್ ತುಂಬ ಕ್ರೇಜ್ ಇರುತ್ತೆ. ಸೊ ಆಡಿದೆ, ಇದನ್ನು ತ್ರೀ ಟೈಮ್ಸ್ ಆಡಿದೆ. ಟೂ ಟೈಮ್ ನನಗೆ ಅಮೌಂಟ್ ಬಂತು. ಆಸೆ ಅತಿ ಆಸೆ ಇರಬಾರ್ದು ಅಂತ ಹೇಳ್ತಾರಲ್ವ. ಸೊ ಮೂರನೇ ಸಲ ಆಡಿದ್ದಕ್ಕೆ ನನಗೆ ಸೋತೆ ನಾನು. ಸೊ ಅಮೌಂಟ್ ಇರೋ ಅಮೌಂಟು ಕೂಡ ಹೋಗಾಯಿತು. ಆದರೆ ಎಲ್ಲರೂ ನಗ್ತಾ ಇದ್ದಾರೆ ನೋಡಿ ಎಷ್ಟು ಆಡ್ತೀಯ ಅಂತ. ಇದೇ ನೋಡಿ ಲಾಸ್ಟಲ್ಲಿ ಅಗ್ನಿಗುಂಡ. ಈವ್ನಿಂಗ್ ಟೈಮ್ ಈ ಥರ ಇರ್ ನಾವು ಬೆಳಗ್ಗೆನೇ ಹೋಗಿದ್ರಿಂದ ಸೊ ಆ ಥರ ಇರಲಿಲ್ಲ. ಇನ್ನೂ ಯಾರೇ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಮತ್ತೆ ಸಿಗೋಣ.